ಯಡಿಯೂರಪ್ಪ ತನ್ನ ಮಗನ ರಕ್ಷಣೆಗಾಗಿ ಭಾಗವಹಿಸ್ತಾ ಇದ್ದಾನೆ, BJP ಸಲುವಾಗಿ ಅಲ್ಲ. ಇನ್ನಷ್ಟು Karnataka ವನ್ನು ಲೂಟಿ ಮಾಡ್ಬೇಕಂತೇಳಿ ಮಾರಿಷಸ್ಸು, ದುಬೈ ಅಂತಲ್ಲಿ ಇಂತಲ್ಲಿದೆ, ಇಡೀ ಜಗತ್ತಿನ ಎಲ್ಲ ರಾಷ್ಟ್ರಗಳಲ್ಲಿ ಆಸ್ತಿ ಮಾಡಬೇಕು ಅನ್ನೋದ್ರ ಸಲುವಾಗಿ ಇವತ್ತು ಹೊರಗೆ ಬಂದು ಹೋರಾಟ ಮಾಡ್ತಾ ಇರೋದು ಈ ರಾಜ್ಯದ ಬಡವರ ಸಲುವಾಗಿ ಅಲ್ಲ.
ಸ್ನೇಹಿತರೆ, ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ ನಂತರದಲ್ಲಿ, ಅಂದ್ರೆ 6 ವರ್ಷಗಳ ಕಾಲ ಉಚ್ಚಾಟನೆ ಆದ್ರಲ್ವಾ, ಆ ನಂತರದಲ್ಲಿ ಯತ್ನಾಳ್ ಅವರು ಸೈಲೆಂಟ್ ಆದ್ರು, ಯತ್ನಾಳ್ ಅವರು ನೋವಿನಲ್ಲಿದ್ದಾರೆ ಹೀಗಂತೆಲ್ಲ ಮಾತಾಡ್ಕೊಳ್ಳೋಕೆ ಪ್ರಾರಂಭಿಸಿದ್ರು. ಆದ್ರೆ ಅಂಥದ್ದೇನೂ ಇಲ್ಲ ಅಂತ ಹೇಳಿ ಯತ್ನಾಳ್ ಅವರು ತೋರಿಸ್ಕೊಟ್ಟಿದ್ದಾರೆ. ಉಚ್ಚಾಟನೆಯಾದ ಪ್ರತಿ ಒಂದು ಕ್ಷಣದಲ್ಲೂ ಕೂಡ ಒಂದೊಂದು ಹೊಸ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಇದೀಗ ಯತ್ನಾಳ್ ಅವರು ಹೊಸ ಹೇಳಿಕೆಯನ್ನ ಕೊಟ್ಟಿದ್ದು ಇದೊಂದು ರೀತಿಯಲ್ಲಿ ಮತ್ತೆ ಯಡಿಯೂರಪ್ಪ ಹಾಗೆ ವಿಜಯೇಂದ್ರ ಅವರ ವಿರುದ್ಧ ಸಮರವನ್ನ ಸಾರಿದ್ದಾರೆ ಅಂತಾನೆ ಹೇಳಬಹುದು. ಏನ್ ಹೇಳಿದಾರಂತಂದ್ರೆ ಯತ್ನಾಳ್ ಅವರು ಈ ಬಾರಿ ನನ್ನನ್ನ ಪಕ್ಷದಿಂದ ಹೊರ ಹಾಕ್ಲಿಕ್ಕೆ ಅಪ್ಪ ಮಗನೇ ಕಾರಣ ಅಂತ ಅಂದ್ರೆ ಯಡಿಯೂರಪ್ಪ ಹಾಗೆ ವಿಜಯೇಂದ್ರ ಅವರೇ ಕಾರಣ ಅಂತ ಹೇಳಿ ಕೋಪಗೊಂಡಿದ್ದಾರೆ. ನನ್ನನ್ನ ಪಕ್ಷದಿಂದ ಹೊರ ಹಾಕದೇ ಇದ್ರೆ ಆತ್ಮಹತ್ಯೆನ ಮಾಡ್ಕೊಳ್ತೀನಿ ಅಂತ ಹೇಳಿ ಯಡಿಯೂರಪ್ಪ ಬ್ಲ್ಯಾಕ್ ಮೇಲ್ ಮಾಡಿದ್ರು ಅಂತ ಹೇಳಿ ಯತ್ನಾಳ್ ಅವರು ಆರೋಪವನ್ನ ಮಾಡಿದ್ದಾರೆ. ಇನ್ನು Congress ವಿರುದ್ಧ BJP ನಡೆಸ್ತಾ ಇರುವ ಹೋರಾಟದ ಬಗ್ಗೆ ಮಾತನಾಡಿದ ಯತ್ನಾಳ್, ಯಡಿಯೂರಪ್ಪ ತನ್ನ ಮಗನ ರಕ್ಷಣೆಗೆ ನಿಂತಿದ್ರು. ನಾನು ಸಾಯುವ ಮುಂಚೆ ವಿಜಯೇಂದ್ರನನ್ನ ಸಿಎಂ ಮಾಡುವ ಆಸೆ ಅವರದ್ದು. ವಿಶ್ವದಾದ್ಯಂತ ಆಸ್ತಿ ಮಾಡೋಕೆ ಈ ಹೋರಾಟವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಯಡಿಯೂರಪ್ಪ ವಿಜಯೇಂದ್ರ ವಿರುದ್ಧ ಯತ್ನಾಳ್ ಕಿಡಿಕಾರಿದ್ರು. ಇನ್ನು ರೈತರು ಬಡವರ ಪರವಾಗಿ ಯಡಿಯೂರಪ್ಪ ಪ್ರತಿಭಟನೆಯಲ್ಲಿ ಭಾಗಿಯಾಗಿಲ್ಲ, ಮಗನಿಗಾಗಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ನನ್ನನ್ನ ಉಚ್ಚಾಟನೆ ಮಾಡದೆ ಹೋದ್ರೆ ನೇಣು ಹಾಕಿಕೊಳ್ತೀನಿ ಅಂತ ಹೇಳಿ ಯಡಿಯೂರಪ್ಪ ಬ್ಲ್ಯಾಕ್ ಮೇಲ್ ಮಾಡಿದ್ರು. ಅದಕ್ಕೆ ಹೈಕಮಾಂಡ್ ನನ್ನನ್ನ ಉಚ್ಚಾಟನೆ ಮಾಡಿದೆ ಅಂತ ಹೇಳಿ ಯತ್ನಾಳ್ ಆರೋಪವನ್ನ ಮಾಡಿದ್ದಾರೆ. ಇನ್ನು ವಿಜಯೇಂದ್ರ ಮೊದಲು ತನ್ನ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಬೇಕು. ಚೇಲಾಗಳ ಕೈಯಲ್ಲಿ ಮಾತನಾಡಿಸುವ ಬದಲು ವಿಜಯೇಂದ್ರನೇ ನೇರವಾಗಿ ನನ್ನ ಬಗ್ಗೆ ಮಾತನಾಡ್ಲಿ ಅಂತ ಹೇಳಿ ಯತ್ನಾಳ್ ಸವಾಲನ್ನ ಹಾಕಿದ್ರು. ಇನ್ನು ಯಡಿಯೂರಪ್ಪ ಕುಟುಂಬ BJP ಯಿಂದ ಹೊರಗೆ ಹೋಗುವವರೆಗೆ ಕೂಡ ನಾನು BJP ಗೆ ಹೋಗಲ್ಲ. ಇನ್ನು Karnataka ವನ್ನ ಇನ್ನಷ್ಟು ಲೂಟಿ ಮಾಡಬೇಕು ಅಂತ ಇದ್ದಾರೆ. ಈಗ ಕೇವಲ ಮಾರಿಷಸ್, ದುಬೈನಲ್ಲಿ ಮಾತ್ರ ಆಸ್ತಿ ಇದೆ, ಇಡೀ ಜಗತ್ತಿನಲ್ಲಿ ಅವರು ಆಸ್ತಿ ಮಾಡಬೇಕಾಗಿದೆ. ಹೀಗಾಗಿ ಈ ವಯಸ್ಸಿನಲ್ಲಿ ಮನೆಯಲ್ಲಿರದೆ ಯಡಿಯೂರಪ್ಪ ಹೋರಾಟವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಯತ್ನಾಳ್ ಆರೋಪವನ್ನ ಮಾಡಿದ್ದಾರೆ. ಇನ್ನು ತನ್ನ ಮಗನ ಕುರ್ಚಿ ಗಟ್ಟಿ ಮಾಡೋಕೆ ಯಡಿಯೂರಪ್ಪ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ನನ್ನ ಮಗನನ್ನ ತೆಗೆದ್ರೆ ಯತ್ನಾಳ್ನನ್ನ ಹೊರಗೆ ಹಾಕದೆ ಹೋದ್ರೆ ನಾನು ನೇಣು ಹಾಕೊಳ್ತೀನಿ ಅಂತ ರಾಷ್ಟ್ರ ನಾಯಕರ ಬಳಿ ಯಡಿಯೂರಪ್ಪ ಬ್ಲ್ಯಾಕ್ ಮೇಲ್ ಮಾಡಿದ್ರು. ಅದಕ್ಕೆ ನನ್ನನ್ನು ಹೊರಗೆ ಹಾಕಿದ್ರು ಅಂತ ಹೇಳಿ ಯತ್ನಾಳ್ ಕೋಪವನ್ನಗೊಂಡಿದ್ದಾರೆ. ಇನ್ನು ಯಡಿಯೂರಪ್ಪ ಕೆಳಮಟ್ಟದ ರಾಜಕೀಯ ಮಾಡಿ ಕೊನೆ ದಿನಗಳನ್ನ ಎಣಿಸ್ತಾ ಇದ್ದಾರೆ. ಲಿಂಗಾಯತರು ನನ್ನ ಜೊತೆಗೆ ಇದ್ದಾರೆ. ಯಡಿಯೂರಪ್ಪ ಲಿಂಗಾಯತರೇ ಅಲ್ಲ, ಯಡಿಯೂರಪ್ಪ ಲಿಂಗಾಯತ ಅನ್ನೋದಾದ್ರೆ ದಾಖಲಾತಿಯನ್ನ ಕೊಡ್ಲಿ. ಸುಮ್ಮನೆ ಲಿಂಗಾಯತ ವೀರಶೈವ ಅಂತ ಹೇಳ್ಕೊಂಡು 4 ಮಠಾಧೀಶರನ್ನ ಇಟ್ಕೊಂಡು ದುಡ್ಡು ಕೊಟ್ಟು ಅವರಿಂದ ಸ್ಟೇಟ್ಮೆಂಟ್ ಕೊಡಿಸೋದು ಮಾಡ್ತಾ ಇದ್ದಾರೆ ಅಂತ ಹೇಳಿ ಯತ್ನಾಳ್ ಆರೋಪವನ್ನ ಮಾಡಿದ್ದಾರೆ. ಇನ್ನು BJP ಯಡಿಯೂರಪ್ಪನ ಬಿಟ್ರೆ ಲಿಂಗಾಯತರು ದೂರ ಆಗ್ತಾರೆ ಅಂತ ಸ್ವಾಮೀಜಿಗಳಿಂದ ಹೇಳಿಸ್ತಾರೆ. ಇಲ್ಲಿ ಅಪ್ಪ ಮಕ್ಕಳು ಮಜಾ ಮಾಡ್ತಾ ಇದ್ದಾರೆ. ಇಷ್ಟಕ್ಕೆ BJP ಸೀಮಿತವಾಗಿದೆ. ಈ ಹೋರಾಟದಿಂದ ಏನೂ ಲಾಭ ಇಲ್ಲ. ವಿಜಯಪುರದಲ್ಲಿ ನಾವು 6 ದಿನ ಕೂತಿದ್ವಿ, ಅಹೋರಾತ್ರಿ ಧರಣಿ ನಡೆಸಿದ್ವಿ. ಅವರು ಪಿಕ್ನಿಕ್ಗೆ ಬಂದ ಹಾಗೆ ಬರ್ತಾರೆ, ಎಸಿ ಫೆಸಿಲಿಟಿಯನ್ನ ಮಾಡ್ಕೊಂಡಿದ್ದಾರೆ. ಇದನ್ನ ನೋಡಿದ್ರೆ ಇದು ಹೋರಾಟವೋ ಅಂತಿಮ ಯಾತ್ರೆಯೋ ಗೊತ್ತಿಲ್ಲ ಅಂತ ಹೇಳಿ ಯತ್ನಾಳ್ ವ್ಯಂಗ್ಯ ಮಾಡಿದ್ರು.
ಯಡಿಯೂರಪ್ಪ ತನ್ನ ಮಗನ ರಕ್ಷಣೆಗಾಗಿ ಭಾಗವಹಿಸ್ತಾ ಇದ್ದಾನೆ, BJP ಸಲುವಾಗಿ ಅಲ್ಲ. ತನ್ನ ನಂತರ ಏನಾದರೂ ಸಾಯುವಕ್ಕಿಂತ ಮುಂಚೆ ಮುಖ್ಯಮಂತ್ರಿಯಾಗಿ ನೋಡಬೇಕು, ಇನ್ನಷ್ಟು Karnataka ವನ್ನು ಲೂಟಿ ಮಾಡ್ಬೇಕಂತೇಳಿ, ಇನ್ನಷ್ಟು ಸಂಪತ್ತು ಈಗ ಬರೇ ಮಾರಿಸಸ್ಸು, ದುಬೈ ಅಂತಲ್ಲಿಂತಲ್ಲಿದೆ, ಇಡೀ ಜಗತ್ತಿನ ಎಲ್ಲ ರಾಷ್ಟ್ರಗಳಲ್ಲಿ ಆಸ್ತಿ ಮಾಡಬೇಕು ಅನ್ನೋದ್ರ ಸಲುವಾಗಿ ಪಾಪ ಅటు ವಯಸ್ಸಾದ್ರೂ ಮನ್ಯಾಗ ಕುಂಡ್ರಲಾರ್ದೇ ಇವತ್ತು ಹೊರಗೆ ಬಂದು ಹೋರಾಟ ಮಾಡ್ತಾ ಇರೋದು ಈ ರಾಜ್ಯದ ಬಡವ್ರ ಸಲುವಾಗಲ್ಲ, ಈ ರಾಜ್ಯದ ರೈತರ ಸಲುವಾಗಲ್ಲ, ತನ್ನ ಮಗನ ಒಂದು ಕುರ್ಚಿ ಗಟ್ಟಿ ಮಾಡಲಿಕ್ಕೆ. ಯಾಕಂದ್ರೆ ಇದೇ ರೀತಿ ಬ್ಲ್ಯಾಕ್ಮೇಲ್ ಮಾಡಿ, Amit Shah ಬ್ಲ್ಯಾಕ್ಮೇಲ್ ಮಾಡಿ ಎಲ್ಲ ನನ್ನ ಮಗನ ತೆಗೆದುಬಿಟ್ರೆ, ಯತ್ನಾಳ್ ಹೊರಗೆ ಹಾಕದಿದ್ರೆ ನಾನು ನೇಣು ಹಾಕೋತೀನೋ ಅಂತ ಕೆಳಮಟ್ಟದ ರಾಜಕಾರಣ ಮಾಡ್ಕೊಂಡು ಯಡಿಯೂರಪ್ಪ ಇವತ್ತು ಕೊನೆಯ ದಿನಗಳನ್ನು ಎನಿಸ್ತಾ ಇದ್ದಾರೆ.
ಹೈಕಮಾಂಡ್ ಕೂಡ ಯಡಿಯೂರಪ್ಪನವ್ರಿಗೆ ಸ್ವಲ್ಪ ಎದುರೇ ಈ ರೀತಿ ನಿಮ್ಮನ್ನು ಉಚ್ಚಾಟನೆ ಮಾಡಿದೆ ಅಂತ.
ನೋಡ್ರಿ, ಸತತವಾಗಿ ಆ ಲಿಂಗಾಯತರು ನನ್ನ ಜೊತೆಗಿದ್ದಾರೆ. ನಾ ಹೇಳಿನಲ್ರಿ, ಅವ್ರು ಲಿಂಗಾಯತರು ಎಲ್ಲ ಪ್ರೂಫ್ ಕೊಡಲಿ ಯಡಿಯೂರಪ್ಪ. ಬುಕ್ಕನಕೇರಿ ತನ್ನ ಸಾಲಿ ಸರ್ಟಿಫಿಕೇಟ್ ಪ್ರೂಫ್ ಕೊಡಲಿ.
ಮೇಡಮ್, ಯತ್ನಾಳ್ ಹಾಂ, ಕೇಳಿಸ್ತದೆ. ಯತ್ನಾಳ್ ಮಾತಾಡ್ತಾ ಇದ್ದಾರೆ.
ಸುಮ್ಮನೆ ಲಿಂಗಾಯತರು ವೀರಶೈವರು ಅಂತ ತಿಳ್ಕೊಂಡು ಒಂದು 4 ಮಠಾಧೀಶರನ್ನ ಹಿಡ್ಕೊಂಡು ಅವ್ರನ್ನ ಇಟ್ಟು ದುಡ್ಡು ಕೊಟ್ಟು ಅವ್ರ ಕಡೆಯಿಂದ Statement ಕೊಡಿಸೋದು.
ಆಗಿದ ತಕ್ಷಣ ಲೈವ್ ಬರ್ತೀನಿ. 2 minutes.
ಒಂದು ವೇಳೆ BJP ಯಡಿಯೂರಪ್ಪನ ಬಿಟ್ಬಿಟ್ರೆ ಇಡೀ ಲಿಂಗಾಯತರು ವೀರಶೈವರು ವಿರೋಧ ಆಗ್ತಾ ಇರ್ತಾರೆ ಸ್ಟೇಟ್ಮೆಂಟ್ ಕೊಡಿಸೋದು.
ಓಕೆ.
ಇಲ್ಲಿ ಮಜಾ ಮಾಡೋದು ಅಪ್ಪ ಮಕ್ಕಳು. ಇಷ್ಟಕ್ಕೆ ಸೀಮಿತ ಆಗಿದೆ BJP. ಈ ಹೋರಾಟದಿಂದ ಏನು ಲಾಭ ಆಗೋದಿದೆ? ಏನಾರೇ ನಾವು 5-6 ದಿವಸ ಕೂತಿದ್ವಿ ಬಿಜಾಪುರ್ನಲ್ಲಿ ಅಹೋರಾತ್ರಿ.
ಈ ಥರ ಇಟ್ಕೊಂಡು
ಇವರು ಅಗದಿ ಏನು ಪಿಕ್ನಿಕ್ಕಿಗೆ ಬಂದಂಗೆ ಬರ್ತಾರೆ.
ಇವೆರಡು ಇಟ್ಕೊಳ್ಳಿ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಹುಡ್ಕೊಳ್ಳಿ.
ಅವ್ರ ಮೆತ್ತನೆ ಗಾದಿ, ಅವರೆಲ್ಲ AC ಇದನ್ನು ಫೆಸಿಲಿಟಿ ನೋಡಿಬಿಟ್ರೆ ಇದು ಹೋರಾಟವೋ ಏನು ಒಂದು ರೀತಿ ಅಂತಿಮ ಯಾತ್ರೆಯೋ ಗೊತ್ತಾಗ್ತಾಯಿಲ್ಲ.
ಈ ಕಡೆ ಇಟ್ಕೊಳ್ಳಿ, ಇವೆರಡು ಇಟ್ಕೊಳ್ಳಿ.
ನಿನ್ನೆ ಫ್ರೀಡಮ್ ಪಾರ್ಕಲ್ಲಿ ಮಲಗಿದ್ರಿ ಸರ್ ಅಹೋರಾತ್ರಿ.
ಓಹೋ, ಭಾಳ ದೊಡ್ಡ ಕೆಲಸ ಮಾಡ್ಯಾರಿ.
100 ಲೈಫಿಗೆ ತಗ್ಲಾಕ
ಫ್ರೀಡಮ್ ಪಾರ್ಕ್ನಲ್ಲಿ ಯಾವ ವೈಭವದಿಂದ ಮಕ್ಕೊಂಡಾರ? ಹಾಂ, ಅವ್ರ ವೈಭವದ ಗಾದಿ ಗೀದಿ ತೋರ್ಸ್ರಿ ಸ್ವಲ್ಪ ಮಾಧ್ಯಮದವ್ರು. ನೀವು ಬಹುರಾತ್ರಿ ಯಡಿಯೂರಪ್ಪ ಮಗ ಮಕ್ಕೊಂಡಿದ್ದು ಇಡೀ ರಾಜ್ಯದ
ಇದ್ದಾರೆ ಸರ್. ಮತ್ತೊಂದು ಕಡೆಯಾಗಿ ಇವತ್ತು ಯಡಿಯೂರಪ್ಪನವರು ಕೂಡ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ ಸರ್.
ಯಡಿಯೂರಪ್ಪ ತನ್ನ ಮಗನ ರಕ್ಷಣೆಗಾಗಿ ಭಾಗವಹಿಸ್ತಾ ಇದ್ದಾನೆ.